ಮನಮುಟ್ಟುವ ಮತ್ತು ನಿಜವಾದ ಅರ್ಥದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತು ಅಟಲ್ ಅಭಿಮಾನಿಗಳು ಮಾಡಬೇಕಾದಂಥ ಒಂದು ಕಾರ್ಯಕ್ರಮವನ್ನು ಪುತ್ತೂರಿನಲ್ಲಿ ಆಯೋಜನೆ ಮಾಡಿದಂತಹ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಸತೀಶ್ ಕುಂಪಲ್ ಅವರ ತಂಡಕ್ಕೆ ನಾನು ವಿಶೇಷ ಕೃತಜ್ಞತೆ ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದು ಕೂಡ ವಿಶೇಷವಾಗಿ ಪುತ್ತೂರಿನ ಪುಣ್ಯಭೂಮಿಯಲ್ಲಿ 91ನೇ ಇಸುವಿಯಲ್ಲಿ ಬೆಳ್ತಂಗಡಿ, ಸುಳ್ಯ ಮತ್ತು ಪುತ್ತೂರಿನ ಆ ಚುನಾವಣಾ ಪ್ರಚಾರಕ್ಕಾಗಿ ಅವರು ಪುತ್ತೂರಿಗೆ ಬಂದಿದ್ದರು. ನಾನು ನಮ್ಮ ರಾಜ್ಯದ ಅಧ್ಯಕ್ಷರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅವರ ಬೇರೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವರು ಬಂದರೆ ವಿಜಯೇಂದ್ರರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ನನ್ನೆಲ್ಲ ಪಕ್ಷದ ಪ್ರಮುಖ ಕಾರ್ಯಕರ್ತರೇ, ಸೇರಿದ ನನ್ನೆಲ್ಲ ಪ್ರೀತಿಯ ಬಂಧು ಭಗಿನಿಯರೇ, ನಾನು ಮೇಲಿದ್ದವರ ಯಾರ ಹೆಸರನ್ನು ಯಾಕೆ ಉಲ್ಲೇಖ ಮಾಡಲಿಲ್ಲ ಅಂತ ನಿಮಗೆಲ್ಲ ಗೊತ್ತಾಗಿರ್ಬೋದು. ಅಟಲ್ಜಿಯವರು ಪ್ರಧಾನಮಂತ್ರಿ ಆದಮೇಲೆ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಅವರಿಗೆ ಒಂದು ಗೌರವ ಸಮರ್ಪಣೆಯ ಕಾರ್ಯಕ್ರಮ ದೆಹಲಿಯಲ್ಲಿ ಮಾಡಲಾಗಿತ್ತು. ಅವರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ಮಾಡುವಾಗಲೇ ನನಗೆ ಮಾಡಬಾರ್ದು ಅಂತ ಹೇಳುವಂಥ ಮಾತನ್ನು ಅವರು ಹೇಳಿದರು. ಆದರೂ ಮಾಡುವಂಥ ಕೆಲಸ ಕಾರ್ಯವನ್ನು ಪಕ್ಷದ ವತಿಯಿಂದ ಮಾಡಲಾಯಿತು. ಅಲ್ಲೇ ಒಂದು ಅವರು ಮಾತನ್ನು ಹೇಳಿದರು, ನಾನಿವತ್ತಿಗೆ ಪ್ರಧಾನಮಂತ್ರಿಯ ಕುರ್ಚಿಯಲ್ಲಿ ಕೂತು 8 ದಿವಸ ಆಯಿತು, ಆದರೆ ನನ್ನ ಪಕ್ಷದ ಕಾರ್ಯಕರ್ತನ ಜೊತೆ ಆ ಒಂದು ಕುರ್ಚಿಯಲ್ಲಿ ಕೂತಂಥ ಸಂತೋಷ ಆ 7 ದಿನಗಳಲ್ಲಿ ನನಗೆ ಲಭ್ಯ ಆಗಲಿಲ್ಲ. ಅದಕ್ಕಾಗಿಯೇ ನಾನೊಬ್ಬ ಕಾರ್ಯಕರ್ತನಾಗಿ ಇರಬೇಕು. ಅವರು ಹೇಳ್ತಾ ಇದ್ರು, ನನ್ನ ಕಾರ್ಯಕರ್ತರಿಗೆ ತಲುಪಲಿಕ್ಕೆ ಆಗದಂಥ ಜಾಗದಲ್ಲಿ ನನ್ನನ್ನು ಕೂರಿಸ್ಬೇಡ ದೇವರೇ, ನನ್ನನ್ನು ಕಾರ್ಯಕರ್ತರ ಜೊತೆ ಸೇರುವಂಥ ಒಂದು ಇದರಲ್ಲಿ ಕೂರಿಸು ಅಂತ ಹೇಳುವಂಥ ಮಾತನ್ನ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದರು. ಅದಕ್ಕಾಗಿ ನಾನು ವೇದಿಕೆಯಲ್ಲಿರುವಂಥ ಎಲ್ಲರೂ ಕಾರ್ಯಕರ್ತರೇ, ವಿಜಯೇಂದ್ರರಿಂದ ಹಿಡಿದು ಅಲ್ಲಿ ಕೂತಂಥ ನಾವೆಲ್ಲರೂ ಕೂಡ ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿ, ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡಬೇಕು ಅಂತ ಹೇಳುವಂಥ ಸಂದೇಶವನ್ನು ಅಟಲ್ ಬಿಹಾರಿ ವಾಜಪೇಯಿಯವರು ಇಡೀ ದೇಶದ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಕೊಟ್ಟಿದ್ದರು. ಪ್ರಾಯಶಃ ಪುತ್ತೂರಿಗೆ ಇದು ಅತ್ಯಂತ ಅತ್ಯಂತ ಒಂದು ಹತ್ತಿರದ ಸಂದೇಶ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಈ ಅಟಲ್ಜಿಯವರ 100ನೇ ವರ್ಷದ ಕಾರ್ಯಾಚರಣೆ ಮುಖಾಂತರ ಕಾರ್ಯಕರ್ತರಿಗೆ ಉತ್ಸಾಹ ತುಂಬಿ ಕಳೆದು ಹೋದ ಪುತ್ತೂರನ್ನ ಮತ್ತೆ ಭಾರತೀಯ ಜನತಾ ಪಾರ್ಟಿಯ ತೆಕ್ಕೆಗೆ ತರಲಿಕ್ಕೆ ಇದೊಂದು ವೇದಿಕೆ ಆಗಬೇಕು ಅಂತ ನಾನು ಭಾವಿಸ್ತಾ ಇದ್ದೇನೆ.
ಅಟಲ್ಜಿಯವರ ಬಗ್ಗೆ ಮಾತಾಡೋದಿದ್ರೆ ಗಂಟೆಗಟ್ಟಲೆ ದಿನಗಟ್ಟಲೆ ಮಾತಾಡ್ಬೋದು ನಮಗೆ. ಪ್ರಾಯಶಃ ಹೇಗೆ ಆ ಶ್ರೀಕೃಷ್ಣನ ಭಗವದ್ಗೀತೆ ಮನುಕುಲದ ಎಲ್ಲ ಸಮಸ್ಯೆಗಳಿಗೆ, ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥದ್ದು ಸಾಧ್ಯವೋ, ಅದೇ ರೀತಿ ರಾಜಕಾರಣದ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ಅಟಲ್ಜಿಯವರ ಆ ರಾಜಕೀಯ ಜೀವನದ ಚರಿತ್ರೆಯ ಪ್ರತಿಯೊಂದು ಹೆಜ್ಜೆಗಳು ಕೂಡ ಕಾರಣೀಭೂತ ಆಗಿದೆ ನಾನು ಭಾವಿಸ್ತಾ ಇದ್ದೇನೆ. ನಾನು ದೇವಸ್ಥಾನಕ್ಕೆ ಬರುವಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಡಾಕ್ಟರ್ ಪ್ರಸಾದರಿದ್ದರು. ಅವರನ್ನು ನಾವು ಪರಿಚಯ ಮಾಡಿದೆವು ವಿಜಯೇಂದ್ರರಿಗೆ. ಈ ಒಂದು ಡಾಕ್ಟ್ರು ಇವರು ಕೇವಲ ಪುತ್ತೂರಿನ ಜನತೆಗೆ ಮಾತ್ರ ಡಾಕ್ಟರ್ ಅಲ್ಲ, ಬಿಜೆಪಿಗೂ ಡಾಕ್ಟರ್ ಆದ ಕಾರಣವೇ ನಾವು ಜೀವಂತವಾಗಿ ಪುತ್ತೂರಿನಲ್ಲಿ ಮೇಲೆ ಬರಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳುವಂಥ ಮಾತನ್ನು ಹೇಳಿದೆ. ಗೌರಿಪಯ್ಯವರ ಮನೆಯಲ್ಲಿ ಅಂದಿನ ದಿನದಲ್ಲಿ ವಾಜಪೇಯಿ ಬಂದಾಗ ಊಟ, ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಊಟದ ಟೇಬಲಿಂದ ಹಿಡಿದು ಪ್ರತಿಯೊಂದು ಭಾಗದಲ್ಲಿ ಕೂಡ ಇವರ ಫೋಟೋ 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 ಬೇಕು ಅಂತ ಹೇಳಿ. ನನಗಾದರೂ ಸಿಟ್ಟು ಬರ್ತಿತ್ತು ಅಟಲ್ಜಿಯವರಿಗೆ, ಯಾರು ಫೋಟೋ ತೆಗೆಸುವಾಗ ಕೂಡ ಅವರಿಗೆ ಬೇಜಾರಾಗಲಿಲ್ಲ, ತೆಗೆಸಿ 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 ಅಂತ. ಎಂಥ ಅದ್ಭುತ ಒಬ್ಬ ನಾಯಕ, ನೀವು ಆಲೋಚನೆ ಮಾಡಿ. ಪಕ್ಷ ಸಂಘಟನೆ ಅಂತ ಹೇಳಿದಾಗ, ಪಕ್ಷದ ಕಾರ್ಯಕರ್ತ ಅಂತ ಹೇಳಿದಾಗ ಅವರಲ್ಲಿದ್ದಂಥ ಭಾವನೆಗಳನ್ನು ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕು ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ನಾನು ಭಾರಿ ಸುದೀರ್ಘವಾಗಿ ಮಾತಾಡಲಿಕ್ಕೆ ಇಷ್ಟಪಡುವುದಿಲ್ಲ, ಭಾರಿ ಜನ ಮಾತಾಡೋರಿದ್ದಾರೆ. ಪ್ರಾಯಶಃ ಇವತ್ತು ನೀವೆಲ್ಲ ನೋಡಿರ್ಬೋದು, ಭಾರತ ದೇಶದ ಸುಮಾರು 50 ವರ್ಷದ ಕಾಂಗ್ರೆಸ್ನ ಆಡಳಿತ ಸ್ವತಂತ್ರದ ನಂತರ ಒಂದು ರಾಜಕಾರಣ ಅಂತ ಹೇಳಿದ್ರೆ ಅದೊಂದು ಬರೇ ಕಲುಷಿತ ಪ್ರದೇಶ ಅಂತ ಹೇಳುವಂಥ ಭಾವನೆ ವ್ಯಕ್ತ ಆಗಿತ್ತು. ಈ ದೇಶದಲ್ಲಿ ಯಾವತ್ತೂ ಕೂಡ ಒಂದು ಒಳ್ಳೆಯ ರಾಜಕಾರಣ ಮಾಡಲಿಕ್ಕೆ ಸಾಧ್ಯ ಅಲ್ಲ ಅಂತ ಹೇಳುವಂಥ ಸಂದರ್ಭ ಬಂದಿತ್ತು. ಯಾವಾಗ ಅಟಲ್ಜಿ ಅಂತವರು, ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಈ ದೇಶಕ್ಕೆ ಬಲಿದಾನ ಆದಮೇಲೆ, ದೀನ್ ದಯಾಳ್ ಉಪಾಧ್ಯಾಯರು ಈ ದೇಶಕ್ಕೆ ಬಲಿದಾನ ಆದಮೇಲೆ ಪ್ರಾಯಶಃ ಇಡೀ ಬಿಜೆಪಿಯ ಆ ಚುಕ್ಕಾಣಿಯನ್ನ ಅವರು ಮತ್ತು ಲಾಲ್ ಕೃಷ್ಣ ಅದ್ವಾನಿಯವರು ಹಿಡ್ಕೊಂಡು ಮುಂದೆ ಬಂದದ್ದನ್ನು ನೀವು ಕಂಡಿದ್ದೀರಿ. ಅವರ ಹಂತ ಹಂತದಲ್ಲಿ ಕೂಡ ಅವರ ನಡೆದಂಥ ದಾರಿಯೇ ಒಂದು ಚರಿತ್ರೆ. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅಧಿಕಾರವನ್ನು ಬಿಟ್ಟು ಅವರು ಭಾರತೀಯ ಜನಸಂಘವನ್ನು ಕಟ್ಟಿದರು. 77ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಕೂಡ ಅದನ್ನೇ ಹೇಳಿದರು, ಈ ದೇಶದ ಆಚಾರ ವಿಚಾರ ಸಂಸ್ಕೃತಿ ಪರಂಪರೆ ಇದನ್ನು ಮರೆತು ವಿದೇಶಿ ಆ ವಿಚಾರಕ್ಕೆ ಒತ್ತು ಕೊಟ್ಟು ಆಡಳಿತ ಮಾಡಿದರೆ ಅಂಥ ಆಡಳಿತದಲ್ಲಿ ನಾನಿರುವುದಿಲ್ಲ ಅಂತ ಹೇಳಿ ಅಟಲ್ಜಿ, ಅದ್ವಾನಿ ಇವರೆಲ್ಲ ರಾಜೀನಾಮೆ ಕೊಟ್ಟು ಹೊರಗೆ ಬಂದು ನಮ್ಮ ಪಕ್ಷವನ್ನು ಕಟ್ಟಿದ್ದಾರೆ. ನಿಜ, ನರೇಂದ್ರ ಮೋದಿ ಅವರು ಒಂದು ಮಾತನ್ನು ಹೇಳಿದರು, ನಾವು ರಾಜಕಾರಣ ಮಾಡುವಂಥ ಸಂದರ್ಭ 1980ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೊಟ್ಟಂತಹ ಧ್ಯೇಯವಾಕ್ಯದ ಆಧಾರದಲ್ಲಿ ನಮ್ಮ ರಾಜನೀತಿ ಮಾಡಬೇಕು.
ಅವರು ಹೇಳಿದರು, ಅದ್ಭುತವಾದಂಥ ವಿಚಾರಗಳನ್ನು ಹೇಳಿದರು. ನಮ್ಮ ಧ್ಯೇಯವಾಕ್ಯವೇ ಭಾರೀ ಜನ ರಾಜಕೀಯ ವಿಶ್ಲೇಷಕರು, ಮಾಧ್ಯಮದ ಮಿತ್ರರು ಚರ್ಚೆ ಮಾಡಿದರು, ಈ ಧ್ಯೇಯವಾಕ್ಯವನ್ನು ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಟಲ್ಜಿಯವರು ಆ ಮುಂಬಯಿಯ ನಮ್ಮ ಮಹಾ ಅಧಿವೇಶನದಲ್ಲಿ MC Chaglar ಅಧ್ಯಕ್ಷರಾಗಿದ್ದಂಥ ಅಧಿವೇಶನದಲ್ಲಿ ಒಂದು ಮಾತು ಹೇಳಿದರು, ನಮ್ಮ ಪಕ್ಷ ಅಧಿಕಾರಕ್ಕೋಸ್ಕರ ಅದು ಸ್ಥಾಪನೆಯಾದಂಥ ಪಕ್ಷ ಅಲ್ಲ ಭಾರತೀಯ ಜನತಾ ಪಾರ್ಟಿ. ಅಧಿಕಾರದ ಆಧಾರದಲ್ಲಿ ದೇಶ ಕಟ್ಟುವಂಥದ್ದು, ಜಗತ್ತಿನಲ್ಲಿ ಯಶಸ್ವಿ ರಾಷ್ಟ್ರವಾಗಿ ಮೂಡಿಬರುವಂತೆ ಮಾಡುವಂಥದ್ದೇ ನಮ್ಮ ಧ್ಯೇಯ. ಅದಕ್ಕಾಗಿ ಯಾವುದೇ ಬಲಿದಾನಕ್ಕೆ ನಾವು ಸಿದ್ಧರಿಂದ ಇರ್ತೇವೆ ಅಂತ ಹೇಳುವಂಥ ಘೋಷಣೆಯನ್ನು ಮಾಡಿದ್ದನ್ನು ನೀವು ಕಂಡಿದ್ದೀರಿ. ಅದೇ ರೀತಿ ಆಯಿತು. ಅದ್ಭುತವಾದಂಥ ಘೋಷವಾಕ್ಯ, ಸ್ವಾಭಿಮಾನಿ, ಸಶಕ್ತ, ಸಮೃದ್ಧ ಭಾರತದ ನಿರ್ಮಾಣವೇ ಭಾರತೀಯ ಜನತಾ ಪಾರ್ಟಿಯ ಗುರಿ ಅಂತ ಹೇಳಿದರು. ಮೂರು ಶಬ್ದಗಳು ವಿಶೇಷವಾದಂಥ ಶಬ್ದಗಳು. ಸ್ವಾಭಿಮಾನಿ, ಜಗತ್ತಿನಲ್ಲಿ ಯಾವುದೇ ರಾಷ್ಟ್ರಕ್ಕೂ ಸಡ್ಡು ಹೊಡೆಯುವಂಥದ್ದು ಅಲ್ಲಿ ನಾವು ಮುಂದೆ ನಿಲ್ತೇವೆ. ಯಾವುದೇ ಒಂದು ರಾಷ್ಟ್ರಕ್ಕೂ ಕೂಡ ನಮಸ್ಕಾರ ಹೇಳ್ಕೊಂಡು ಇರುವಂಥ ರಾಷ್ಟ್ರ ಭಾರತ ಆಗಬಾರ್ದು ಅಂತ ಹೇಳುವಂಥದ್ದನ್ನು ಹೇಳಿ, ಸಶಕ್ತ ಭಾರತದ ನಿರ್ಮಾಣ ಆಗಬೇಕು, ನಮ್ಮ ಶಕ್ತಿಯ ಪ್ರದರ್ಶನ ಜಗತ್ತಿಗೆ ಆಗಬೇಕು. ನಮ್ಮ ಶಕ್ತಿಯ ಪ್ರದರ್ಶನದಿಂದಲೇ ಈ ಪಕ್ಷ ಭಾರತ ದೇಶವನ್ನು ಅತ್ಯಂತ ಸಶಕ್ತ ಭಾರತ ಅಂತ ಮಾಡಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿದ್ರು. ಸಮೃದ್ಧ ಭಾರತದ ಪರಿಕಲ್ಪನೆ ಇವತ್ತು ಜಗತ್ತಿನಲ್ಲೇ ನಾವು ಹೇಳುವಂಥದ್ದಲ್ಲ, ಜಗತ್ತಿನಲ್ಲೇ India is the fastest growing economy in the world, World Bank ಹೇಳುವಂಥದ್ದು ನಾವು ಹೇಳುವಂಥದ್ದಲ್ಲ, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಹೇಳ್ತಾ ಇರುವಂಥದ್ದು. ಒಂದು ಸಶಕ್ತ ಭಾರತದ, ಸಮೃದ್ಧ ಭಾರತದ ನಿರ್ಮಾಣ ಮಾಡುವಂಥ ಕೆಲಸ ಸಾಮಾನ್ಯ ಕಟ್ಟ ಕಡೆಯ ವ್ಯಕ್ತಿ ಕೂಡ ತನ್ನ ಜೀವನವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಯುವಂಥ ಆ ಒಂದು ಭಾರತ, ಸ್ವಾಭಿಮಾನಿ ಭಾರತದಲ್ಲಿ ಪೋಖ್ರಾನ್ ಅಣುಸ್ಫೋಟ ಮಾಡಿದರು. ಜಗತ್ತಿಗೆ ಆಶ್ಚರ್ಯ ಆಯಿತು, ಭಾರತದಂಥ ಒಂದು ರಾಷ್ಟ್ರ ಇದನ್ನು ಮಾಡಲಿಕ್ಕೆ ಸಾಧ್ಯವಾ ಅಂತ ಹೇಳಿ. ಜಗತ್ತಿನ ಎಲ್ಲ ಬಲಿಷ್ಠ ರಾಷ್ಟ್ರಗಳು ನಿರ್ಬಂಧ ಹೇರಿದವು, ಸ್ಯಾಂಕ್ಷನ್ ಭಾರತದ ಮೇಲೆ. ಅಟಲ್ಜಿ ಒಂದು ಮಾತನ್ನು ಹೇಳಿದರು, ನನ್ನ ದೇಶದಲ್ಲಿರುವಂಥ 1 ಕೋಟಿ 120 ಕೋಟಿ ಜನರ ಶಕ್ತಿ ಪ್ರಯೋಗಗಳ ಮುಖಾಂತರ ನಮ್ಮನ್ನು ನಾವೇ ನೋಡಿಕೊಳ್ತೇವೆ, ಯಾವ ದೇಶದ ಹಂಗು ನಮಗೆ ಬೇಡ ಅಂತ ಹೇಳುವಂಥದ್ದನ್ನು ಸಾಬೀತು ಮಾಡಿದ ಕೆಲಸವನ್ನು ನೀವು ಕಂಡಿದ್ದೀರಿ. ಇದೆಲ್ಲ ಅಟಲ್ಜಿಯವರು ಹೇಳಿದಂಥ ಮಾತನ್ನು ನಡೆಸಿಕೊಳ್ಳುವಂಥದ್ದು. ಈ ದೇಶ ಒಂದು ಸಶಕ್ತ ದೇಶ ಆಗಬೇಕು ಅಂತ ಹೇಳಿದರೆ ಅಟಲ್ಜಿಯವರ ಮನಸ್ಸಲ್ಲಿತ್ತು. ಈ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ಸ್ವಾಭಿಮಾನಿಯಾಗಿ ತನ್ನ ಸ್ವಂತ ಕಾಲಲ್ಲಿ ನಿಲ್ಲುವಂಥ ಕೆಲಸ ಕಾರ್ಯಗಳಾಗಬೇಕು. ಒಂದಷ್ಟು ಯೋಜನೆಗಳನ್ನು ರೂಪೀಕರಣ ಮಾಡಿದರು. ಯಾವತ್ತೂ ಕೂಡ ಅವರ ಒಂದು ಮನಸ್ಸಿನ ಭಾವನೆ, ಯೋಚನೆ, ಯೋಜನೆ ಮತ್ತು ಅನುಷ್ಠಾನ. ಯೋಚಿಸದೆ ಯಾವುದನ್ನು ಘೋಷಣೆ ಮಾಡುವಂಗಿಲ್ಲ. ಒಮ್ಮೆ ಘೋಷಣೆ ಮಾಡಿದ ಮೇಲೆ ಅದನ್ನು ಯೋಜನೆಯನ್ನಾಗಿ ಪರಿವರ್ತನೆ ಮಾಡಬೇಕು. ಆ ಯೋಜನೆಯನ್ನಾಗಿ ಪರಿವರ್ತನೆ ಮಾಡಿದರೆ ಸಾಲದು, ಅದನ್ನು ಅನುಷ್ಠಾನ ಮಾಡುವಂಥ ಕೆಲಸ ಕಾರ್ಯಗಳಾದ್ರೇ ಒಂದು ಆಡಳಿತ ಯಶಸ್ವಿ ಆಗಲಿಕ್ಕೆ ಸಾಧ್ಯ. ಅದಕ್ಕಾಗಿ ಅಟಲ್ಜಿ ಎರಡು ಸೂತ್ರಗಳನ್ನು ಕೊಟ್ಟರು, ಗುಡ್ ಗವರ್ನೆನ್ಸ್ ಮತ್ತು ಸುಶಾಸನ. ಆ ಎರಡು, ಒಂದು ಅಭಿವೃದ್ಧಿ ಮತ್ತೊಂದು ಸುಶಾಸನ, ಎರಡು ಒಂದು ಆಡಳಿತ ಯಂತ್ರದ ಅದ್ಭುತ ಆ ಒಂದು ಶಕ್ತಿ ಅಂತ ಹೇಳುವಂಥದ್ದನ್ನು ಅವರು ಹೇಳಿ ಅದನ್ನು ಅನುಷ್ಠಾನ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದನ್ನು ನೀವು ಕಂಡಿದ್ದೀರಿ. ಅವರ ಕಾಲದಲ್ಲಿ ನಡೆದಂಥ ಪ್ರತಿಯೊಬ್ಬ ವ್ಯಕ್ತಿಯನ್ನು ಒಬ್ಬ ಸಶಕ್ತ ವ್ಯಕ್ತಿಯನ್ನಾಗಿ ಮಾಡಲಿಕ್ಕೆ ಬೇಕಾಗಿ ಅವರು ಸರ್ವ ಶಿಕ್ಷಾ ಅಭಿಯಾನ ಇರ್ಬೋದು, ಸಂಪರ್ಕ ವ್ಯವಸ್ಥೆಗಳು, ಇವತ್ತಿನ ಎಲ್ಲರ ಕೈಯಲ್ಲಿ ಮೊಬೈಲ್ ಇದೆ ಅಂತ ಹೇಳಿದರೆ ಅದನ್ನು ಪ್ರಾರಂಭ ಮಾಡಿದ ಅಟಲ್ಜಿ. ಇವತ್ತು ಮೆಟ್ರೋದಿಂದ ಹಿಡಿದು ಆ ಗ್ರಾಮ ಸಡಕ್ನವರೆಗೆ ಪ್ರತಿಯೊಬ್ಬನಿಗೂ ಕೂಡ ಸಂಪರ್ಕ ಯೋಜನೆಯನ್ನು ಕಲ್ಪನೆ ಮಾಡಿಕೊಡುವಂಥ ಪ್ರಯತ್ನಗಳನ್ನು ಮಾಡಿದರು. ಇವತ್ತು ಗೋಲ್ಡನ್ ಕ್ವಾಡ್ರಾಂಗಲ್ ಇರ್ಬೋದು, ಈ ಥರ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ದೇಶದ ಅಭಿವೃದ್ಧಿಗೋಸ್ಕರ ಒಂದು ಹೊಸತನ, ಒಂದು ನವಭಾರತದ ನಿರ್ಮಾಣ ಅದು ಪ್ರಾರಂಭ ಆದ ಅಟಲ್ಜಿಯವರ ಅವರು ಪ್ರಧಾನಮಂತ್ರಿ ಆದಮೇಲೆ ಈ ದೇಶದಲ್ಲಿ ಅಂತ ಹೇಳುವಂಥದ್ದು ನಾವೆಲ್ಲ ತಿಳ್ಕೊಳ್ಬೇಕಾಗುತ್ತೆ. ಅಟಲ್ಜಿ ಒಂದು ಮಾತನ್ನು ಭಾರಿ ಚೆನ್ನಾಗಿ ಹೇಳ್ತಾ ಇದ್ರು, ಅದು ಅತ್ಯಂತ ಸೂಕ್ತ ನಮ್ಮ ಕಾರ್ಯಕರ್ತರಿಗೆ ಅಂತ. ಸಂಘರ್ಷ ಅಂತ ಹೇಳಿದರೆ ಅದು ನಮ್ಮ ಜೀವನ ಯಾತ್ರೆಯಲ್ಲಿ ಅತ್ಯಂತ ದೊಡ್ಡ ಪಾಠಶಾಲೆ. ಎಲ್ಲಿ ಸಂಘರ್ಷಗಳಿಗೆ ಎದುರಾಗ್ತೀವ ನಾವು, ಆ ಸಂಘರ್ಷಗಳಿಗೆ ಎದುರಾದಾಗ ಎಲ್ಲ ನಮಗೆ ಒಂದು ರೀತಿಯಲ್ಲಿ ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಆಶಯಗಳು ನಮಗೆ ಬರುವಂಥದ್ದು ಸಾಧ್ಯ ಆಗುತ್ತೆ. ಆದ ಕಾರಣ ನನ್ನ ಜೀವನದಲ್ಲಿ 1952ರಿಂದ ರಾಜಕಾರಣ ಪ್ರವೇಶ ಆದ ಮೇಲೆ ನಡೆದಂಥ ನೂರಾರು ಸಂಘರ್ಷಗಳು ಪ್ರಧಾನಮಂತ್ರಿ ಆಗುವಾಗ ಅದನ್ನು ಅನುಷ್ಠಾನ ಮಾಡ್ತೇನೆ ಅಂತ ಹೇಳುವಂಥ ಮಾತನ್ನು ಹೇಳಿಕೊಂಡು ಅದರ ಮುಖಾಂತರ ಯಶಸ್ವಿಯಾಗಿ ಮುಂದೆ ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡಿದರು. ಪ್ರತಿಯೊಬ್ಬ ನಾಗರಿಕರ ಆ ಸಹಕಾರದಿಂದ ದೇಶ ಕಟ್ಟುವಂಥ ಕೆಲಸ ಅದನ್ನು ಪ್ರಾರಂಭ ಮಾಡಿದ್ದೇ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿಗಳು. ಇವತ್ತು ಸ್ಥಿರ ಸರ್ಕಾರ ನೀವು ನೋಡಿರ್ಬೋದು, ನಾವು 9 ವರ್ಷಗಳಲ್ಲಿ 4 ಲೋಕಸಭಾ ಚುನಾವಣೆ. ಎಷ್ಟು ವರ್ಷದಲ್ಲಿ ಆಗಬೇಕು ಹೇಳಿದ್ವಿ? 4 ಲೋಕಸಭಾ ಚುನಾವಣೆ. 9 ವರ್ಷದಲ್ಲಿ 4 ಲೋಕಸಭಾ ಚುನಾವಣೆ ಎದುರಿಸಿದೆವು. ಈ ದೇಶದ ನಾಗರಿಕರಿಗೆ ಒಂದು ಆತಂಕ ಇತ್ತು, ಒಂದು ಸ್ಥಿರ ಸರ್ಕಾರ ಭಾರತ ದೇಶಕ್ಕೆ ಸಿಕ್ಕಲ್ಲ, ಸ್ಥಿರ ಸರ್ಕಾರ ಸಿಕ್ಕದ್ರೆ ಅಭಿವೃದ್ಧಿ ಸಾಧ್ಯ ಇಲ್ಲ ಅಂತ ಕಾಲಘಟ್ಟದಲ್ಲಿ ವಾಜಪೇಯಿ ಅಂತ ಒಬ್ಬ ವ್ಯಕ್ತಿ 23 ಪಕ್ಷಗಳನ್ನು ಒಗ್ಗೂಡಿಸಿ ಸ್ಥಿರ ಸರ್ಕಾರಗಳನ್ನು ಕೊಟ್ಟು ಭಾರತದಲ್ಲಿ ಸ್ಥಿರ ಸರ್ಕಾರ ಸಾಧನೆ ರಾಜಕಾರಣದಲ್ಲಿ ಸಾಧ್ಯ ಅಂತ ಹೇಳುವಂಥದ್ದು ತೋರಿಸಿಕೊಟ್ಟದ್ದು ಅಟಲ್ ಬಿಹಾರಿ ವಾಜಪೇಯಿ. ಇವತ್ತು ನಾವು ನೋಡ್ತೇವೆ, ಕರ್ನಾಟಕ ರಾಜ್ಯದಲ್ಲಿ 135 ಜನ ಕಾಂಗ್ರೆಸ್ ಶಾಸಕರಿದ್ದರೂ ಕೂಡ ಅವರ ಸರ್ಕಾರನೇ ಸ್ಥಿರ ಆಗಿಲ್ಲ ಅಂತ ಅಸ್ಥಿರ ಸರ್ಕಾರವನ್ನು ನಾವು ಇವತ್ತು ನೋಡ್ತೇವೆ. ಅಂಥ ಕಾಲಘಟ್ಟದಲ್ಲಿ ಅಟಲ್ಜಿ 23 ಪಕ್ಷಗಳನ್ನು ಒಗ್ಗೂಡಿಸಿ ಅವರು ಸ್ಥಿರ ಸರ್ಕಾರದ ಕಡೆ ಯಾವತ್ತೂ ಕೂಡ ಅಟಲ್ಜಿಯವರು ಅಧಿಕಾರ ಮತ್ತು ಐಡಿಯಾಲಜಿ ಎರಡು ಬಂದರೆ ಅಧಿಕಾರ ಅವರಿಗೆ ನಗಣ್ಯ, ಐಡಿಯಾಲಜಿಯೇ ಪ್ರಾಮುಖ್ಯ ತೋರಿಸಿಕೊಟ್ಟಿದ್ದಾರೆ. ಈಗ ತಾನೇ ನೀವು ನೋಡಿದ್ರಿ, ಲೋಕಸಭೆಯಲ್ಲಿ ಒಂದು ಓಟಿಗೆ ಸೋತಾಗ ಸಂತೋಷದಿಂದ ನಾನು ನಮ್ಮ ರಾಷ್ಟ್ರಪತಿಯ ಹತ್ರ ಹೋಗಿ ರಾಜೀನಾಮೆ ಕೊಡ್ತೇನೆ, ಆದರೆ ಮರಿಬೇಡಿ ನೀವು ಯಾರು ಕೂಡ, ಮತ್ತೆ ನಾವು ಇದೇ ಪಾರ್ಲಿಮೆಂಟ್ನೊಳಗೆ ನಮ್ಮ ಪಕ್ಷದ ಅಧಿಕಾರ ತಂದು ಮತ್ತೆ ಪ್ರವೇಶ ಮಾಡ್ತೇವೆ ಅಂತ ಹೇಳಿದ ಅಟಲ್ ಬಿಹಾರಿ ವಾಜಪೇಯಿ. ಇವತ್ತೊಂದು ಗ್ರಾಮ ಪಂಚಾಯತ್ನಲ್ಲಿ ಒಂದು ಓಟು ಕಡಿಮೆ ಆದರೆ ಏನೆಲ್ಲ ಮಾಡಿ ಆ ಓಟನ್ನು ತಗೊಳ್ತೀವಿ. ಆದರೆ ಅಟಲ್ ಬಿಹಾರಿ ವಾಜಪೇಯಿ ಹೇಳಿದರು, ಐಡಿಯಾಲಜಿ ಮತ್ತು ಅಧಿಕಾರ ಬಂದಾಗ ನನಗೆ ಐಡಿಯಾಲಜಿ ಪ್ರಾಮುಖ್ಯ, ನನ್ನ ಪಕ್ಷದ ವಿಚಾರವೇ ನನಗೆ ಪ್ರಾಮುಖ್ಯ ಅಂತ ಹೇಳುವಂಥದ್ದನ್ನು ಹೇಳಿ ಇಲ್ಲಿ ದೇಶದಲ್ಲಿ ಒಂದು ಹೊಸ ರಾಜಕಾರಣ ಮಾಡಿ ಕುದುರೆ ವ್ಯಾಪಾರದಂಥ ವ್ಯಾಪಾರಗಳನ್ನು ಮಾಡಬಾರ್ದು ಅಂತೇಳಿ ತೋರಿಸ್ಕೊಟ್ಟಿದ್ರೆ ಅದು ಅಟಲ್ ಬಿಹಾರಿ ವಾಜಪೇಯಿ. ಒಂದು ಅದ್ಭುತವಾದಂಥ ಪಾರ್ಲಿಮೆಂಟೇರಿಯನ್. ನನಗೊಂದು ಅವಕಾಶ ಸಿಕ್ತು. ಕೊನೆಯ ಅವಧಿಯಲ್ಲಿ ಅಟಲ್ಜಿಯವರು ನಾವು ವಿರೋಧ ಪಕ್ಷದಲ್ಲಿ ಕೂತಾಗ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗ್ತಿದ್ರು. ಆಗ ಅವರಿಗೆ ಮೊಣಕಾಲು ನೋವು, ಆ ಮೊಣಕಾಲಿನ ಆಪರೇಷನ್ಸಲ್ಲಾಗಿ ಅವರಿಗೆ ಎದುರಿಗೆ ಬರಲಿಕ್ಕೆ ಆಗ್ತಾ ಇರಲಿಲ್ಲ, ಹಿಂದೆ ಕೂತ್ಕೊಳ್ತಾ ಇದ್ರು. ನಾನು ನನ್ನ ಕಣ್ಣಾರೆ ಕಂಡಿದ್ದೀನಿ, ಕಾಂಗ್ರೆಸ್ನ ಪ್ರಮುಖ ಲೀಡರ್ಗಳು ಆ ಹಿಂದೆ ಬಂದು ಅಟಲ್ಜಿಯವರ ಕಾಲಿಗೆ ನಮಸ್ಕಾರ ಮಾಡಿ ಹೋಗುವಂಥ ಒಂದು ಅದ್ಭುತವಾದಂಥ ರಾಜಕೀಯ ವ್ಯಕ್ತಿಯನ್ನು ನಾನು ಸ್ವತಃ ಪಾರ್ಲಿಮೆಂಟಲ್ಲಿ ಕಂಡಿದ್ದೀನಿ. ಅದಕ್ಕಾಗಿ ಅಜಾತ ಶತ್ರು ಅಂತ ಹೇಳುವಂಥ ಶಬ್ದ ಅದರ ಅನ್ವರ್ತನ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ಒಂದು ರೀತಿಯಲ್ಲಿ ರಾಜಕಾರಣದ ಮಜಲುಗಳು ಹೇಗೆ ಇರ್ಬೋದು, ಆದರೆ ರಾಜಕಾರಣದಲ್ಲಿ ಕೂಡ ಒಂದು ಸಂಬಂಧ, ರಾಜಕಾರಣದಲ್ಲಿ ಪ್ರೀತಿ ವಿಶ್ವಾಸ ಇದು ಬೇಕು ಅಂತ ಹೇಳಿದವರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಎಷ್ಟೋ ಸಂದರ್ಭದಲ್ಲಿ ನೀವು ನೋಡಿದಿರಿ, 71ರಲ್ಲಿ ಬಾಂಗ್ಲಾದೇಶದ ಆ ಮಹಾಯುದ್ಧದಲ್ಲಿ ಇಂದಿರಾ ಗಾಂಧಿ ಅತ್ಯಂತ ಪ್ರಬಲ ತೀರ್ಮಾನ ತಗೊಂಡಾಗ ಇಂದಿರಾ ಗಾಂಧಿಯನ್ನು ಹೊಗಳಿದವರು ಪಾರ್ಲಿಮೆಂಟಲ್ಲಿ ಅಟಲ್ ಬಿಹಾರಿ ವಾಜಪೇಯಿ. ಆದರೆ ಅದೇ ಇಂದಿರಾ ಗಾಂಧಿ 75ರಲ್ಲಿ ತುರ್ತು ಪರಿಸ್ಥಿತಿಯನ್ನು ಹೇರಿ ದೇಶದ ಮೇಲೆ ಮತ್ತೊಮ್ಮೆ ತನ್ನ ಸ್ವಾರ್ಥ ಸಾಧನೆ ರಾಜನೀತಿ ಮಾಡಿದಾಗ ಅದರ ನೇತೃತ್ವ ವಹಿಸಿದವರು ಅಟಲ್ ಬಿಹಾರಿ ವಾಜಪೇಯಿ. ನೀವು ಆಲೋಚನೆ ಮಾಡಿ, ದೇಶದ ಹಿತಾಸಕ್ತಿಗೆ ಯಾರೇ ಕೆಲಸ ಮಾಡಲಿ ನಾನು ನಿಮ್ಮೊಟ್ಟಿಗಿದ್ದೀನಿ, ಆದರೆ ದೇಶದ ಮೇಲೆ ಸವಾರಿ ಮಾಡಿ ಸ್ವಾರ್ಥ ಸಾಧನೆ ರಾಜನೀತಿ ಮಾಡಿದರೆ ನಿಮ್ಮ ಪರವಾಗಿಲ್ಲ ಅಂತ ಹೇಳಿ ತೋರಿಸಿಕೊಟ್ಟವರು ಅಟಲ್ ಬಿಹಾರಿ ವಾಜಪೇಯಿ. ಪ್ರತಿಯೊಂದು ಕೂಡ ಅವರ ಕೆಲಸಗಳು, ಅವರು ಮಾಡಿದಂಥ ವ್ಯವಸ್ಥೆಗಳು, ಇದೆಲ್ಲವೂ ಕೂಡ ಅಕ್ಷರಶಃ ಒಂದು ರೀತಿಯಲ್ಲಿ ಪ್ರಾಕ್ಟಿಕಲ್ ಆಗಿತ್ತು. ಎಲ್ಲಿ ಕೂಡ ಆ ಡೋಂಗಿ ರಾಜಕಾರಣಕ್ಕೆ ಅವರ ಆಸ್ಪದಗಳನ್ನು ಕೊಡದಿದ್ದನ್ನು ನಾವು ಕಂಡಿದ್ದೇವೆ. ಪಾರ್ಲಿಮೆಂಟ್ನಲ್ಲಿ ಅವರು ಎದ್ದು ನಿಂತರೆ ಅವರ ಭಾಷಣಗಳನ್ನೆಲ್ಲ ನಾವು ಕೇಳಿದ್ದೇವೆ.
ಆ ಪ್ರೆಸೆಂಟೇಷನ್ ಅದು ಎಷ್ಟು ಚೆನ್ನಾಗಿರಬೇಕು ಅಂತ ಹೇಳಿದರೆ ವಿರೋಧಿಗಳಿಗೂ ಕೂಡ ಇವರು ಹೇಳಿದ್ದು ಹೌದು ಅಂತ ಆಗಬೇಕು. ಆಡಳಿತ ಮಾಡುವವರಿಗೂ ವಿರೋಧ ಪಕ್ಷದಲ್ಲಿ ಕೂತು ಮಾತಾಡಿದಾಗ ಹಾ ಎಸ್ ಇದು ಸರಿ ಇದೆ ಅಂತ ಹೇಳುವಂಥ ಭಾವನೆಗಳು ಬರಬೇಕು. ಈ ರೀತಿಯ ಒಂದು ರಾಜನೀತಿ ಮಾಡಿದಂಥ ಅತ್ಯಂತ ಶ್ರೇಷ್ಠ ರಾಜಕಾರಣಿ ಅವರು. ಅವರನ್ನು ಖಂಡಿತವಾಗಿ ಅವರ ಅನುಷ್ಠಾನ ಎಲ್ಲವನ್ನು ಯಾರಿಗೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾರಿಗೂ ವಾಜಪೇಯಿ, ಅಟಲ್ ಬಿಹಾರಿ ವಾಜಪೇಯಿ ಆಗಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆದರೆ ಅಟಲ್ ಬಿಹಾರಿ ವಾಜಪೇಯಿ ಏನೆಲ್ಲ ಮಾಡಿದ್ರ ಅದರಲ್ಲಿ ಒಂದು ಅಂಶ ನಮಗೆ ಮಾಡಲಿಕ್ಕೆ ಸಾಧ್ಯ. ಅದನ್ನು ಮಾಡಿದರೆ ಪ್ರಾಯಶಃ ನಮ್ಮ ಪಾರ್ಟಿ ಮತ್ತೆ ಶಕ್ತಿಶಾಲಿ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅಟಲ್ಜಿಗೂ ನನಗೂ ಒಂದಷ್ಟು ಹತ್ತಿರದ ನಂಟಿತ್ತು. ಪುತ್ತೂರಿಗೆ ಅವರು ಬಂದಾಗ ಪುತ್ತೂರಿನ ಕಾರ್ಯಕ್ರಮದ ನಮ್ಮ ಇದು ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಡಾಕ್ಟರ್ ಪ್ರಸಾದರಿದ್ದರು, ಜಯರಾಮ್ ರೈಗಳು ಪುತ್ತೂರಿನ ಅಧ್ಯಕ್ಷರಾಗಿದ್ದರು, ನಾನು ಸುಳ್ಯದ ಅಧ್ಯಕ್ಷ ಆಗಿದ್ದೆ. ಬೆಳ್ತಂಗಡಿ, ಸುಳ್ಯ, ಪುತ್ತೂರು ಈ ಮೂರು ಭಾಗದಕ್ಕೆ ಒಂದು ಇದೇ ಮೈದಾನದಲ್ಲಿ ಇಲ್ಲಿ ಆದಂಥ ಒಂದು ಕಾರ್ಯಕ್ರಮ, ಊಟಕ್ಕೆ ಗೌರಿಪಯ್ಯವರ ಮನೆಯಲ್ಲಿ ಹೋದದ್ದು, ಇದೆಲ್ಲವೂ ಕೂಡ ನಮ್ಮ ಸಂಬಂಧಗಳು. ಇದರ ನಂತರ ಒಂದು ದೊಡ್ಡ ಕಾರ್ಯಕ್ರಮ ಆಯಿತು. ಕೇರಳದಲ್ಲಿ ಭಾರತೀಕರಣ ರ್ಯಾಲಿ ಅಂತ ಆಯಿತು. ಭಾರತೀಕರಣ ರ್ಯಾಲಿ ಕ್ಯಾಲಿಕಟ್ಟಲ್ಲಿ ಅಪ್ಪಯ್ಯಣ್ಣ ತಲೆ ಆಡಿಸ್ತಾರೆ, ಅವ್ರಿಗೆ ಗೊತ್ತಿದೆ. ಭಾರತೀಕರಣ ರ್ಯಾಲಿ ಉದ್ಘಾಟನೆಗೆ ಕೇರಳಕ್ಕೆ ನಮ್ಮ ಅಟಲ್ ಬಿಹಾರಿ ವಾಜಪೇಯಿಯವರು ಮಂಗಳೂರಿನ ಏರ್ಪೋರ್ಟ್ಗೆ ಬಂದು ಇಲ್ಲಿಂದ ಕಾರಲ್ಲಿ ಹೋಗಬೇಕು. ನನ್ನ ಇನ್ನೊಬ್ಬ ರಾಜಕೀಯ ಗುರು ಡಾಕ್ಟರ್ VS ಆಚಾರ್ಯರು ಅವರೇ ಡ್ರೈವರು, ಒಂದು ದೊಡ್ಡ ಕಾರ್ ಬೇರೆಯವರಿಂದ ತಗೊಂಡು. ನಾನು ಮತ್ತು ಕಾಸರಗೋಡಿನ ಜಿಲ್ಲಾಧ್ಯಕ್ಷರಾದಂಥ ನಾರಾಯಣ ಭಟ್ರು ಹಿಂದಿನ 2 ಸೀಟಲ್ಲಿ ನಾವು ಮಂಗಳೂರಿನ ಏರ್ಪೋರ್ಟಿಂದ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಅದನ್ನು ಉದ್ಘಾಟನೆ ಮಾಡಿಸಿ ಸಾಯಂಕಾಲ ಮತ್ತೆ ಏರ್ಪೋರ್ಟ್ಗೆ ತರುವಂಥ ಕೆಲಸ. ಅಷ್ಟು ಹೊತ್ತು ಅಟಲ್ಜಿ ಅವರ ಜೊತೆ ಕೂತಿದ್ದೆ. ಅಟಲ್ಜಿ ಒಂದು ಕಡೆ ಕೂಡ ಅವರ ಸ್ವಂತದ್ದು ಸ್ವಾರ್ಥದ್ದು ಮಾತಾಡಿಲ್ಲ. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಬೆಳೀಲಿಕ್ಕೆ ಏನೆಲ್ಲ ಮಾಡಬೇಕು ಅಂತ ಹೇಳುವಂಥ ಮಾರ್ಗದರ್ಶನ ಕೊಟ್ಟರು. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಶಕ್ತಿ ದಕ್ಷಿಣ ಭಾರತಕ್ಕೆ ಅದು ಬರಬೇಕು. ಅದರ ನಂತರ ಬ್ಯಾಂಗ್ಳೂರಿಗೆ ಬಂದವರು ಅವರು ಹೇಳಿದ್ದು, ಕರ್ನಾಟಕ ಭಾರತ ದೇಶದ ಭಾರತೀಯ ಜನತಾ ಪಾರ್ಟಿಯ ಹೆಬ್ಬಾಗಿಲಾಗಿ ಪರಿವರ್ತನೆ ಆಗ್ತದೆ ಅಂತ ಹೇಳುವಂಥ ಮಾತನ್ನು ಅಟಲ್ಜಿ ಅವರಂದು ಹೇಳಿದ್ದನ್ನು ನಾವು ಕಂಡಿದ್ದೇವೆ. ಈ ರೀತಿ ಒಂದು ವಿಶಿಷ್ಟ ವ್ಯಕ್ತಿತ್ವ, ಆ ರೀತಿಯ ವ್ಯಕ್ತಿತ್ವ ಅದು ಇವತ್ತು ಜಗತ್ತಿಗೆ ಹೊಸ ಹೊಸ ಸಂದೇಶವನ್ನು ಕೊಟ್ಟದ್ದನ್ನು ಕಂಡಿದ್ದೇವೆ. ನಾವು ಇವತ್ತು ಅವರ ಅಟಲ್ಜಿಯಲ್ಲಿ ಕಂಡುಕೊಂಡಂಥ ಕೆಲವು ಸಂಗತಿಗಳನ್ನು ಇನ್ ನಟ್ಶೆಲ್ ಬರೇ ಇದರಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅವರದ್ದು ಯಾವತ್ತೂ ಒಂದು ದೂರದೃಷ್ಟಿಕೋನದ ಚಿಂತನೆ. ನಾಳೆಗೆ ಯಾರನ್ನೋ ಸಮಾಧಾನ ಮಾಡಲಿಕ್ಕೆ ಏನೋ ಮಾಡಲಿಕ್ಕೆ ಹೋಗಿ ಒಮ್ಮೆಗೆ ತಾತ್ಕಾಲಿಕವಾದಂಥ ರಾಜನೀತಿ ಅವರಲ್ಲಿ ಇರಲಿಲ್ಲ. ಒಂದು ದೂರದೃಷ್ಟಿಯ ಚಿಂತನೆ. ಅದರಿಂದ ಜನಗಳಿಗೆ ಮತ್ತು ನಮ್ಮ ರಾಜ್ಯಕ್ಕೋ ಸರ್ಕಾರ ದೇಶಕ್ಕೂ ಒಳ್ಳೆಯದಾಗುವಂಥ ಕೆಲಸ ಕಾರ್ಯ ಆಗಬೇಕು ಅಂತ ಹೇಳುವಂಥದ್ದು. ಸಮರ್ಪಕ ಯೋಚನೆ ಮತ್ತು ಅದಕ್ಕೆ ಸರಿಯಾದಂಥ ಸಮರ್ಪಕ ಯೋಜನೆಯನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಯಶಸ್ವಿ ಅನುಷ್ಠಾನ, ಅದು ಅವರ ಆಡಳಿತ ಸೂತ್ರ. ಮಾಡಿಕೊಂಡ ಹೇಳಿದ್ದನ್ನು ಪ್ರತಿಯೊಂದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಇಂಪ್ಲಿಮೆಂಟ್ ಕೂಡ ಅಷ್ಟು ಸರಿಯಾಗಿ ಆಗಬೇಕು. ಆ ರೀತಿಯ ಒಂದು ವಾತಾವರಣದಲ್ಲಿ ಅವರು ಮಾಡಿದ್ದು. ಅವರು ಹೇಳ್ತಾ ಇದ್ರು, ಈ ಒಂದು ಮೂರು ಸಂಗತಿಗಳು, ಯೋಚನೆ, ಯೋಜನೆ, ಅನುಷ್ಠಾನ, ಅದು ಯಾವ ರಾಜಕೀಯ ಪಕ್ಷಕ್ಕೆ, ಯಾವ ರಾಜಕೀಯ ನೇತಾರನಿಗಿಲ್ವೋ ಅವನಿಂದ ಯಶಸ್ವಿ ಆಡಳಿತ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದನ್ನು ಹೇಳಿ ಅನುಷ್ಠಾನ ಮಾಡಿ ತೋರಿಸಿದ್ರು. ಅವರು ಒಂದು ಬಾರಿ ನಮ್ಮ ಕಾರ್ಯಕರ್ತರ ಇದನ್ನು ಉದ್ದೇಶಿಸಿ ಮಾತಾಡಿದರು, ಚೇರಲ್ಲೇ ಕೂತ್ಕೊಂಡು ಮಾತಾಡಿದರು ಅವರು. ಅವರು ಹೇಳಿದರು, ನಮ್ಮ ಆಡಳಿತ ಈ ದೇಶದಲ್ಲಿ ಬಂದ ಮೇಲೆ ದಾಸ್ಯದ ಎಲ್ಲ ಗುರುತುಗಳನ್ನು ಅಳಿಸಿ ಹಾಕಬೇಕು. ಬ್ರಿಟಿಷರು, ಮೊಘಲರು, ಯಾರೋ ಪೋರ್ಚುಗೀಸರು, ಮತ್ತೊಬ್ಬರು, ಅದು ನಮ್ಮ ಮೇಲೆ ಇನ್ನೂ ಕೂಡ ಇದೆ. ಅದನ್ನು ಎಲ್ಲವನ್ನು ಅಳಿಸಿ ಹಾಕುವಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ದೇಶದಲ್ಲಿ ಮಾಡಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿದರು. ನಮ್ಮ ಪರಂಪರೆ ಬಗ್ಗೆ ಅರಿವಿರಬೇಕು ಮತ್ತು ಅದರ ಬಗ್ಗೆ ಹೆಮ್ಮೆ ಪಡಬೇಕು. ನಾವು ಭಾರತೀಯ ಪರಂಪರೆ, ಹಿಂದೂ ರಾಷ್ಟ್ರದ ಪರಿಕಲ್ಪನೆ, ಇದನ್ನೆಲ್ಲವೂ ನಾವು ಅನುಷ್ಠಾನ ಮಾಡುವಂಥ ಪ್ರಯತ್ನ ಮಾಡಬೇಕು. ಭವಿಷ್ಯದ ಬಗ್ಗೆ ಚಿಂತನೆ ಮಾಡಬೇಕಾದರೆ ನಮ್ಮೆಲ್ಲ ಕಾರ್ಯಕರ್ತರು ತಿಳ್ಕೊಳ್ಳಿ, ಅವರು ಹೇಳಿದ ಮಾತಿದು. ಭವಿಷ್ಯದ ಬಗ್ಗೆ ಚಿಂತಿಸಬೇಕಾದ್ರೆ, ಪ್ಲ್ಯಾನ್ ಮಾಡಬೇಕಾದ್ರೆ ಭೂತಕಾಲ ಹಾಗೂ ವರ್ತಮಾನ ಕಾಲದ ನಡುವಿನ ಅಂತರವನ್ನು ಗ್ರಹಿಸಬೇಕು. ಈಗ ಪ್ರೆಸೆಂಟ್ ಏನಿದೆ, ಹಿಂದೆ ಏನಾಯಿತು, ಇದರ ಆಧಾರದಲ್ಲಿ ಭವಿಷ್ಯ ನಿರ್ಮಾಣಕ್ಕೆ ಬೇಕಾದಂಥ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಮಾಡಬೇಕು. ಇದು ಅವರು ಹೇಳ್ತಾ ಇರುವಂಥದ್ದು. ರಾಷ್ಟ್ರ ವಿರೋಧಿ ಚಟುವಟಿಕೆಗಳಿಗೆ ಕಠಿಣವಾದಂಥ ಆ ಕಡಿವಾಣ ಹಾಕಬೇಕು. ತುಷ್ಟೀಕರಣ ರಾಜನೀತಿ ನಿಲ್ಲಬೇಕು. ಅಪೀಸ್ಮೆಂಟ್ ಪಾಲಿಸಿ ಅದನ್ನು ತೆಗೆದುಹಾಕಬೇಕು ರಾಜಕಾರಣದಿಂದ. ಜಾತಿಯ ಆಧಾರದಲ್ಲಿ ಸಮಾಜವನ್ನು ಒಡೆದು ಆಳುವಂಥ ನೀತಿ ಅದನ್ನು ನಾವು ಮುಗಿಸಬೇಕು. ಭ್ರಷ್ಟಾಚಾರಕ್ಕೆ ಇತಿಶ್ರೀ ಹಾಕಬೇಕು. ಸಂಸ್ಕೃತಿ ಸಂಸ್ಕಾರಗಳಿಗೆ ಒತ್ತು ಕೊಡಬೇಕು. ಅಕ್ರಮಗಳು ಯಾವತ್ತೂ ಸಕ್ರಮಗಳಾಗಬಾರ್ದು, ಸಕ್ರಮಗಳೇ ಸಕ್ರಮಗಳಾಗಬೇಕು ಅಂತ ಹೇಳುವಂಥ ಭಾವನೆ ಅಟಲ್ಜಿಯವರಲ್ಲಿ ಇದ್ದದ್ದನ್ನು ನಾನು ಕಂಡಿದ್ದೇನೆ. ಅವರು ಜೀವನದ ಉದ್ದಕ್ಕೂ ಅವರು ಅಳವಡಿಸಿದಂಥ ಆ ದಾರಿ, ಅದನ್ನು ನಾವು ಕೂಡ ಸ್ವಲ್ಪ ಮಟ್ಟಿಗೆ ಅಳವಡಿಸೋಣ. ಇವತ್ತಿನ ಕಾರ್ಯಕ್ರಮ ಇದು ನಮ್ಮೆಲ್ಲರನ್ನ ಒಟ್ಟಾಗಿ ಒಂದಾಗಿ ಮಾಡುವಂಥದ್ದು. ಆಂತರಿಕವಾದಂಥ ಗೊಂದಲಗಳಿಗೆ ಇತಿಶ್ರೀ ಹಾಡಬೇಕು. ವ್ಯಕ್ತಿಗತವಾದಂಥ ವಿಚಾರಗಳನ್ನು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.